ಸಡನ್ನಾಗಿ ನಿಮ್ಮ ಫಸ್ಟ್ ಕ್ರಶ್ ನಿಮ್ಮ ಮುಂದೆ ಇವಾಗ ಸಡನ್ನಾಗಿ ಬಂದ್ಬಿಟ್ರಿ ಇವಾಗ.
ನನಗೆ ಬ್ಲಶ್ ಆಗುತ್ತೆ ಅಷ್ಟೇ.
ಒಬ್ಳ ಬಂದ್ರೆ ನೋಡೋಣ ಅವಾಗ ಒಂದು ಚಾನ್ಸ್.
ಇದು ಹುಡುಗರು ಕಾಮನ್.
ಅದೆಲ್ಲ ಬಿಟ್ರೆ ಆಮೇಲೆ ಮನೆಯವ್ರ ಹೆಂಗಸರೆಲ್ಲ ಹೊಡಿತಾರೆ ಕಣ್ರಿ ಆಮೇಲೆ.
ಈಗ ಸಡನ್ನಾಗಿ ಎಲ್ರಿಗೂ ಚಿಕ್ಕ ವಯಸ್ಸಲ್ಲಿ ಒಂದು ಕ್ರಶ್ ಅನ್ನೋದಿರುತ್ತೆ, ಒಂದು ಪ್ರೈಮರಿಲಿ, ಹೈಸ್ಕೂಲಲ್ಲಿ, ಆ ಥರದಲ್ಲಿ. ಸಡನ್ನಾಗಿ ನಿಮ್ಮ ಫಸ್ಟ್ ಕ್ರಶ್ ನಿಮ್ಮ ಮುಂದೆ ಇವಾಗ ಸಡನ್ನಾಗಿ ಬಂದ್ಬಿಟ್ರಿ ಇವಾಗ ನೀವು ಇಲ್ಲಿ ನಡ್ಕೊಂಡು ಹೋಗ್ತೀರಿ, ಸಡನ್ನಾಗಿ ಎದುರುಗಡೆ ಬಂದ್ಬಿಟ್ರು ಅಂತ ಅನ್ಕೊಂಬಿಡಿ. What will be your reaction? What will be the first thing that will be doing?
First crush ಇವಾಗ ಅಷ್ಟು ಬಾದರ್ ಆಗಲ್ಲ ಅನ್ಕೋತೀನಿ. ಇವಾಗ ಮಾಡ್ರೆ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ ಅಷ್ಟೇ.
ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ನಿಮ್ಮ ಪಾಡಿಗೆ ಆಮೇಲೆ ಹಾಕ್ಕೊಳ್ಳೋದು.
ಹಾ. ಅಂದರೆ ಒಂಥರ ಏನೋ ಇತ್ತು ಅಂತ ಅನ್ಸುತ್ತೆ, ಬಟ್ ಅಷ್ಟು ಬಾದರ್ ಆಗಲ್ಲ. I don't mind. I just let him walk away.
Consider ಮಾಡೋಕ್ಕೋಗಲ್ಲ.
Just ಕ್ರಷ್ ಅಲ್ವಾ?
ಅಂಥ ಒಂದು ಮೂಡ್ ಬರಲಿಲ್ಲ ನಮಗೆ. ಮೈಂಡ್ ಅನ್ಕಂಥದ್ದು 22 23 ವರ್ಷ ಆದರೂ ಆ ವಿಚಾರದ ಮೈಂಡ್ ಮೆಚೂರೇ ಆಗಿರಲಿಲ್ಲ. ಓದೋದು, ಫ್ರೆಂಡ್ಸು, ಸ್ನೇಹಿತರು, ಮನೆ, ಅಲ್ಲಿ ಇಲ್ಲಿ ತಿರ್ಗಂಥದ್ದು ಬಿಟ್ಟರೆ ಬೇರೆ ಅಂಥ ಇದ್ರೊಳಗೆ ಇರಲಿಲ್ಲ.
ಮಾತಾಡಿಸ್ತೀವಿ, ಅವ್ರು ಮಾತಾಡ್ಸರೆ ಮಾತಾಡ್ತೀವಿ, ಮಾತಾಡಲಿಲ್ಲ ಅಂದರೆ ಹೆಂಗೆ ಮಾತಾಡೋದು?
ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ.
ಒಬ್ಳ ಬಂದ್ರೆ ನೋಡೋಣ ಅವಾಗ ಒಂದು ಚಾನ್ಸ್ ಮಾತಾಡ್ಸೋಣ.
ಒಂದು ಚಾನ್ಸು, ಚಾನ್ಸ್ ಗಿನ್ಸ್ ಏನೂ ಇಲ್ಲ, ಸುಮ್ಮನೆ ದುಡ್ಡು ವೇಸ್ಟ್ ಅಷ್ಟೇ. ನೋಡಿ ಮಾತಾಡ್ಸೋದ್ಕಿನ್ನ ನೋಡ್ದಲ್ಲೇ ಹೋಗ್ಬಿಡೋದು ಬೆಸ್ಟು.
ಎದುರುಗಡೆ ಬಂದಾಗ ಏನಿಲ್ಲ ಸರ್, ಹಾರ್ಟ್ ಬೀಟ್ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ, ಅದು ಬಿಟ್ಟರೆ ಏನಾಗಲ್ಲ. ಇದು ಹುಡುಗರು ಕಾಮನ್. ಹುಡುಗರು ಯಾಕಿದ್ರು ಡೈರೆಕ್ಟಾಗಿ ಮನಸ್ಸಿಂದನೇ ಲವ್ ಮಾಡೋದು, ಆಯಿತಾ? ಯಾವುದೇ ಇರಲಿ, ಯಾವುದಕ್ಕೆ ಇರಲಿ, ಯಾವುದೇ ಒಂದು ನಿರ್ಧಾರ ಮನಸ್ಸಿಂದ ಡಿಸೈಡ್ ಆಗೋದ್ರೆ ಅವ್ರು ಏನು ಮಾಡೋಕ್ಕೂ ಬದ್ಧ. ಈಗಿನ ಕಾಲದಲ್ಲಿ 2024, 1995 ಹೋಯ್ತು, ಆಯಿತಾ? ನಾನು ಡೇಟಾ ಬರ್ತು 2024ರಲ್ಲಿ ಅತಿ ಶ್ರೇಷ್ಠ ಅಂದರೆ ಪ್ರೀತಿ, ತಂದೆ ತಾಯಿ ದೇವರು, ನಂಬಿದ ನಾಲ್ಕು ಜನ ಅಷ್ಟೇ. ಅದು ಬಿಟ್ಟರೆ ಯಾವುದು ಶಾಶ್ವತ ಅಲ್ಲ sir.
I just feel like ಏನೋ ಸ್ಮೈಲ್ ಕೊಡೋ ಥರ ಅಥವಾ ಫೀಲ್ ಆಗುತ್ತೆ, ಜಸ್ಟ್ ಲೈಕ್ that ಅಷ್ಟೇ. ಸಿಂಪಲ್ ಆಗಿ ಅಷ್ಟೊಂದೇನಿಲ್ಲ. ಸೊ ನಥಿಂಗ್ ಗೋನ ಹ್ಯಾಪನ್ ಅಂದರೆ ಸುಮ್ಮನೆ ನೋಡಿ, yeah, we know this person and it was a beautiful feeling ಅನ್ಕೊಂಡು ಜಸ್ಟ್ ನಗೋದು ಅಷ್ಟೇ.
ಸೊ ಅವರು ವಾಪಸ್ ಸ್ಮೈಲ್ ಮಾಡಿದ್ರು?
ನನಗೆ ಬ್ಲಶ್ ಆಗುತ್ತೆ ಅಷ್ಟೇ.
I'll smile, give a smile, and if they also reciprocate, I'll start a conversation maybe, yeah.
So what will be the first question or what will you ask your friend?
In first question, <laughs> Not literally, do you remember me?
Are you married or something?
First I'll ask, then slowly I'll let them know. Yeah, that thing, that's all.